ಡಿಸೆಂಬರ್ 13ರಿಂದ 18ರವರೆಗೆ ದುಬೈ ದೇಶದ ಜಾಕೋಬ್ ಹೋಟೆಲ್ ಸಭಾಂಗಣದಲ್ಲಿ 6ನೇ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ಹಾಗೂ ಮಹಾತ್ಮ ಬಸವೇಶ್ವರ ಮಹಾತ್ಮ ಗಾಂಧಿ ಶಾಂತಿ ಯಾತ್ರೆ ಜರುಗಲಿದೆ ಎಂದು ಬೆಂಗಳೂರಿನ ಬಸವ ಗಂಗೋತ್ರಿಯ ಚನ್ನ ಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನ ಬಸವಾನಂದ ಮಹಾಸ್ವಾಮೀಜಿ ಮಾತನಾಡಿ ತಿಳಿಸಿದ್ದಾರೆ. ನಗರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ನೇಪಾಳ, ಭೂತಾನ್, ಶ್ರೀಲಂಕಾ, ದಕ್ಷಿಣ ಆಫ್ರಿಕಾ ಹಾಗೂ ಮಾರಿಷಸ್ನಲ್ಲಿ 5 ಬಸವ ತತ್ವ ಸಮ್ಮೇಳನ ಮಾಡಲಾಗಿದೆ. ದುಬೈನಲ್ಲಿ 6ನೇ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಡಿಸೆಂಬರ್ 14ರಂದು ಭಾನುವಾರ ಸಮ್ಮೇಳನ ಜರುಗಲಿದ್ದು, ಈಗಾಗಲೇ ಭಾರತದಿಂದ ಸುಮಾರು 50ಕ್ಕೂ ಹೆಚ್ಚು ಜನರು ತಯಾರಾಗಿದ್ದು, ದುಬೈಗೆ ಬರುವವರ ಸಂಖ್ಯೆ ಹೆಚ್ಚಾಗಲಿದೆ ಎಂದರು. ಬಸವೇಶ್ವರರನ್ನ ವಿಶ್ವಗುರು ಎಂದು ಕರೆಯಲಾಗ್ತಾ ಇದೆ. ಆದ್ದರಿಂದಾಗಿ ಬಸವ ತತ್ವವನ್ನ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದೆಲ್ಲೆಡೆ ಪಸರಿಸಬೇಕೆಂದು ನಮ್ಮ ಮೂಲ ಉದ್ದೇಶವಾಗಿದೆ. ಈಗಾಗಲೇ ದುಬೈನಲ್ಲಿರುವ ಭಾರತೀಯರಿಗೆ ಹಾಗೂ ಅಲ್ಲಿಯ ನಾಗರಿಕರಿಗೆ ಸಂಪರ್ಕಿಸಿ ಕಾರ್ಯಕ್ರಮದ ಸಕಲ ತಯಾರಿ ಮಾಡಲಾಗಿದೆ. ಪಾಸ್ಪೋರ್ಟ್ ಇರುವ ಭಾರತೀಯ ಶರಣರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮ್ಮೇಳನ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು. ಈ ಸಮ್ಮೇಳನ ರಾಷ್ಟ್ರೀಯ ಬಸವದಳ, ಚನ್ನಬಸವೇಶ್ವರ ಸಾಹಿತ್ಯಿಕ, ಸಾಮಾಜಿಕ ಮತ್ತು ಸಾಮಾಜಿಕ ಟ್ರಸ್ಟ್, ಗುರುಬಸವ ಫೌಂಡೇಶನ್ ಹೈದರಾಬಾದ್ ವತಿಯಿಂದ ಆಯೋಜನೆ ಮಾಡಲಾಗಿದೆ ಎಂದರು. ಇದೇ ವೇಳೆ ಗುರುಬಸವ ಫೌಂಡೇಶನ್ನ ಅಧ್ಯಕ್ಷ ನಾಗನಾಥ್ ಪಾಟೀಲ್ ಹಾಜರಿದ್ದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದರು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 8073442105 ಈ ನಂಬರ್ಗೆ ಸಂಪರ್ಕಿಸಲು ಪೂಜ್ಯ ಸ್ವಾಮೀಜಿಯವರು ಕೋರಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ಬಸವ ಭಕ್ತ ಬಾಂಧವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾವೀಗ ನಾಳೆ ಬರುವ ಡಿಸೆಂಬರ್ 13ರಿಂದ 18ರವರೆಗೆ ದುಬೈಗೆ, ಅಂದರೆ ಭಾರತ ದೇಶದಿಂದ ದುಬೈ ದೇಶದವರೆಗೆ ಮಹಾತ್ಮ ಬಸವೇಶ್ವರ್ ಮತ್ತು ಮಹಾತ್ಮ ಗಾಂಧಿ ವಿಶ್ವಶಾಂತಿ ಯಾತ್ರಾವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಡಿಸೆಂಬರ್ 2ರಿಂದ ಬಸವ ಕಲ್ಯಾಣದ ಪರುಷ್ಕಟ್ಟೆಯಿಂದ ಈ ಒಂದು ಯಾತ್ರೆಯನ್ನು ಆರಂಭ ಮಾಡಲಾಗ್ತಾ ಇದ್ದು, 13ನೇ ತಾರೀಕು ಹೈದರಾಬಾದಿನ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ದಿಂದ ದುಬೈಗೆ ತೆರಳುತ್ತಾ ಇದ್ದೇವೆ. 14ನೇ ತಾರೀಕು ಭಾನುವಾರ ದುಬೈನಲ್ಲಿ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ಮತ್ತು ಬಸವ ಜಯಂತಿ ಕಾರ್ಯಕ್ರಮವನ್ನು, ಮಹಾತ್ಮ ಬಸವಣ್ಣವರ ಜಯಂತಿ ಉತ್ಸವವನ್ನು ಇಟ್ಕೊಂಡಿದೆ. ಅದಕ್ಕಾಗಿ ಈ ಒಂದು 5 ದಿವಸದ ಪ್ರವಾಸ, 14ನೇ ತಾರೀಕು ಬಸವ ಜಯಂತಿ ಕಾರ್ಯಕ್ರಮ, ಉಳಿದ 4 ದಿವಸ ಅಬುಧಾಬಿ ಮತ್ತು ದುಬೈ ನಗರವನ್ನು ನಾವು ವೀಕ್ಷಣೆ ಮಾಡಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಮಾಡಿ ಬಸವ ತತ್ವ ಸಮ್ಮೇಳನವನ್ನು ಮಾಡಿ ಬರ್ತಾ ಇದ್ದೇವೆ. ನಾವೀಗ ಸುಮಾರು 40ರಿಂದ 50 ಜನ ಬರುವಂಥ ಒಂದು ನಿರೀಕ್ಷೆ ಇದೆ. ಈಗಾಗಲೇ ವೀಸಾ ಮತ್ತು ಟಿಕೆಟ್ ಆಗಿದೆ. 13ನೇ ತಾರೀಕು ಬೆಳಗ್ಗೆ ಹೈದರಾಬಾದ್ನಿಂದ ಹೊರಡ್ತಾ ಇದ್ದೇವೆ. ಭಾರತದ ಎಲ್ಲ ಬಸವ ಭಕ್ತರು ಮತ್ತು ದುಬೈನಲ್ಲಿರ್ತಕ್ಕಂತಹ ಎಲ್ಲ ಬಸವ ಭಕ್ತರು, ಬಸವ ತತ್ವ ಅನುಯಾಯಿಗಳು ಈ ಒಂದು ಯಾತ್ರೆಗೆ ಸಹಕರಿಸಬೇಕು ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೇವೆ. ಯಾರ್ದು ಪಾಸ್ಪೋರ್ಟ್ ಇದೆ, ಪಾಸ್ಪೋರ್ಟು ಮತ್ತು ಪ್ಯಾನ್ ಕಾರ್ಡು, ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ನಮಗೆ ಕಳಿಸಿದ್ರೆ ನೀವು ಕೂಡ ನಮ್ಮ ಜೊತೆಯಲ್ಲಿ ಯಾತ್ರೆಯಲ್ಲಿ ಬರ್ಬೋದು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು ಅಂತ ಹೇಳಿ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಇದುವರೆಗೆ ಎಷ್ಟು ದೇಶಗಳಲ್ಲಿ ಮಾಡಿದೆ?
ನಾವು ಈಗ ಆ ಐದು ದೇಶಗಳಲ್ಲಿ, ಅಂದ್ರೆ ಐದು ದೇಶಗಳಲ್ಲಿ ಸಮ್ಮೇಳನ ಮಾಡಿದ್ದೀವಿ. ಸುಮಾರು ಒಂದು 8-10 ದೇಶಗಳಲ್ಲಿ ನಾವು ತತ್ವ ಪ್ರಚಾರವನ್ನ ಮಾಡಿದ್ದೀವಿ. ಹಾಗೆ ಮೊದಲನೇ ಸಮ್ಮೇಳನ ನೇಪಾಳದಲ್ಲಿ, ಎರಡನೇದು ಭೂತಾನ್ದಲ್ಲಿ, ಮೂರನೇ ಶ್ರೀಲಂಕಾದಲ್ಲಿ, ನಾಲ್ಕನೇದು ಸೌತ್ ಆಫ್ರಿಕಾ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ, ಐದನೇದು ಮಾರಿಷಸ್ ದೇಶದಲ್ಲಿ, ಈಗಿದು ಆರನೇ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ದುಬೈ ದೇಶದಲ್ಲಿ ಮಾಡ್ತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಒಂದು ವಿಶ್ವಶಾಂತಿ ಯಾತ್ರೆ, ಮಹಾತ್ಮ ಗಾಂಧಿ ಮತ್ತು ಮಹಾತ್ಮ ಬಸವೇಶ್ವರ ವಿಶ್ವಶಾಂತಿ ಯಾತ್ರೆಯನ್ನ ನಾವು ಇವಾಗಲೇ 5 ದೇಶಗಳಲ್ಲಿ ಪೂರೈಸಿದ್ದೀವಿ. ಆ ನಂತರ ಈಗ ನಾವು ನೆಕ್ಸ್ಟ್ 6ನೇ ದೇಶ ಅಂದರೆ UAE ದುಬೈನಲ್ಲಿ, ನಮ್ಮದು ಡಿಸೆಂಬರ್ 14ನೇ ತಾರೀಕು ಮಹಾತ್ಮ ಬಸವೇಶ್ವರ ಜಯಂತಿ ಮತ್ತು ವಿಶ್ವಶಾಂತಿ ಯಾತ್ರೆ, ಮಹಾತ್ಮ ಗಾಂಧಿ ಮಹಾತ್ಮ ಬಸವೇಶ್ವರ ವಿಶ್ವಶಾಂತಿ ಯಾತ್ರೆಯನ್ನ ಅಲ್ಲಿ ಜೇಕಬ್ ಹೋಟೆಲ್ನಲ್ಲಿ ನಮ್ದು ಏರ್ಪಾಟಾಗಿದೆ. ಅದಕ್ಕಾಗಿ ಬರ್ತಕ್ಕಂಥ ಎಲ್ಲ ಬಸವ ಭಕ್ತರು, ಬಸವ ಅನ್ವಯಗಳು ಯಾರೇ ಇರಲಿ, ಈ ಒಂದು ಬರಬೇಕಾದವರೆಲ್ಲ ನಮ್ಗೆ ಪಾಸ್ಪೋರ್ಟ್ಗಳನ್ನ ಮತ್ತು ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ರೆ ನಾವು ಅವ್ರಿಗೆ ವೀಸಾ ಟಿಕೆಟ್ಗಳೆಲ್ಲ ಮಾಡಿಕೊಡ್ತೀವಿ. ಅದಕ್ಕಾಗಿ ಈ ಒಂದು ಬಸವಣ್ಣರ ತತ್ವ ಪ್ರಚಾರವನ್ನು ವಿಶ್ವದಾದ್ಯಂತ ಎಲ್ಲ ಒಂದು ಪ್ರಚಾರ ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ವಿಶ್ವ ಶಾಂತಿ ಯಾತ್ರೆಯನ್ನು ನಾವು ಕೈಕೊಂಡಿದ್ದೀವಿ. ಅದಕ್ಕಾಗಿ ನಾವು ನಿಮ್ಮೆಲ್ಲರಿಗೆ ಧನ್ಯವಾದವನ್ನು ತಿಳಿಸ್ತೀವಿ. ನನ್ನ ಹೆಸರು ನಾಗನಾಥ್ ಪಾಟೀಲ್.